ಮಾಹಿತಿ ಹಕ್ಕುಗಳ ಕಾಯ್ದೆಯಡಿ ಅರ್ಜಿಗಳ ವಿಲೇವಾರಿಯಲ್ಲಿ ಹಾಸನ ಜಿಲ್ಲೆ ರಾಜ್ಯದಲ್ಲೇ 4ನೇ ಸ್ಥಾನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದು, ಜಿಲ್ಲೆಯಲ್ಲಿ ಆರ್ಟಿಐಗೆ ಉತ್ತಮ ಸ್ಪಂದನೆ ಸಿಕ್ಕಿದೆ ಎಂದು ಮಾಹಿತಿ ಆಯುಕ್ತ ರುದ್ರಣ್ಣ ಹರ್ತಿಕೋಟೆ ತಿಳಿಸಿದರು.
ಸರ್ಕಾರಿ ಸಂಸ್ಥೆ ಅಲ್ಲ ಅಂತೇಳಿ ವಾದ ಮಾಡ್ತಾರೆ. ಅದು ಒಂದು ಕೇಸು ರುದ್ರಣ್ಣ ಅವರು ನೀವು ಕೇಳಿಸ್ಕೊಂಡ್ರಲ್ಲ, ತಲಪಲಂ ಕೇಸ್ ಅಂತೇಳಿ, Thalappalam case versus Kerala government ಒಂದು ಕೇಸಿದೆ.
Tallapuram versus case Kerala
ಆ ಕೇಸಲ್ಲಿ ಏನಾಗಿದೆ, ಅದು ತಲಪಲಂ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಅಂತೇಳಿ, it's a private cooperative society. ಅಲ್ಲಿ ಆ ಕೋರ್ಟಲ್ಲಿ ಜಡ್ಜ್ಮೆಂಟ್ ಏನಾಗಿದೆ, in the lack of absence of substantial investment by the government, ಸರ್ಕಾರದ ಯಾವುದೇ ಇನ್ವೆಸ್ಟ್ಮೆಂಟು ಇದರಲ್ಲಿ ಕಾಣಿಸದೇ ಇರೋದ್ರಿಂದ ಇದನ್ನು ನಾವು ಪ್ರೈವೇಟ್ ಅಂತ ಡಿಕ್ಲೇರ್ ಮಾಡಿದ್ವಿ ಕೋಆಪರೇಟಿವ್ ಆ್ಯಕ್ಟು ಅಲ್ಲಿ ಅಂತ ಹೇಳ್ಬಿಟ್ಟು ಡಿಕ್ಲೇರ್. ಅದನ್ನಿಟ್ಕೊಂಡು ನಮ್ಮಲ್ಲಿ KMF ಅವರು, ನಿರ್ಮಿತಿ ಕೇಂದ್ರದವರು, ಇನ್ನೊಂದು ಯಾವುದಾದ್ರು
arbitration.
ಇದು ಸೆಂಚುರಿ ಕ್ಲಬ್ಸ್, ಬೇರೆ ಬೇರೆ ಕ್ಲಬ್ಸ್ ಎಲ್ಲ ಇದಾವಲ್ಲ, ಅವರು ಎಲ್ಲರೂ ನಾವು ಬರೋದಿಲ್ಲ ಇದರಲ್ಲಿ ಅಂತೇಳಿ ಕ್ಲೈಮ್ ಮಾಡ್ತಿದ್ರು.
ಇಲ್ಲ, ಈಗ ಹೈಕೋರ್ಟು ನಿರ್ಮಿತಿ ಕೇಂದ್ರ
ಸೊ ನಾವು ಇತ್ತೀಚೆಗೆ ನಿರ್ಮಿತಿ ಕೇಂದ್ರ ಪಬ್ಲಿಕ್ ಅಥಾರಿಟಿ ಅಂತ ಡಿಕ್ಲೇರ್ ಮಾಡಿ, ಸಾರ್ವಜನಿಕ ಪ್ರಾಧಿಕಾರ ಅಂತೇಳಿ ಹೈಕೋರ್ಟು ಎತ್ತಿಡಿದಿದೆ.
ಆಯೋಗ ಅಂತ ಹೇಳಿದೆ.